ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಕಾಮತ್ ಅವರು ತುಂಬಾನೇ ಸಿಟ್ಟಲ್ಲಿ ಭಾಗ್ಯ ಭಾಗ್ಯ ಅಂತ ಕೂಗ್ತಾ ಇರ್ತಾರೆ. ಕಾರಣ ಇಷ್ಟೇ, ತಾಂಡವ್ ಹೋಗಿ ಅಲ್ಲಿ ಇದ್ದದ್ದು ಇಲ್ಲದ್ದು ಭಾಗ್ಯನ ಬಗ್ಗೆ ಹೇಳಿ ಮದ್ವೆ ನಿಲ್ಲಿಸ್ಲೇಬೇಕು ಅಂತ ಏನೇನೋ ಫಿಟ್ಟಿಂಗ್ನ ಇಟ್ಟಿರ್ತಾನೆ. ಅದಕ್ಕೆ ಕಾಮತ್ ಅವರು ಸಿಟ್ಟಲ್ಲಿ, ಭಾಗ್ಯ, ಏ ಭಾಗ್ಯ, ನಾನ್ ಕೂಗ್ತಾ ಇರೋದು ನಿಂಗೆ ಕೇಳಿಸ್ತಿಲ್ವಾ, ಬಾಯಿಲಿ ಅಂತ ಜೋರಾಗಿ ಕೂಗ್ತಾ ಇರ್ತಾರೆ. ಈ ಕಡೆ ಕನಿಕಾಗೆ ಇದನ್ನ ನೋಡೋಕೆ ತುಂಬಾನೇ ಖುಷಿ ಆಗ್ತಾ ಇರತ್ತೆ. ಆಗ ಭಾಗ್ಯ ಮತ್ತು ಮನೆಯವರೆಲ್ಲರೂ ಓಡ್ ಬಂದು, ಏನ್ ಮಾವ, ಯಾಕೆ ಏನಾಯ್ತು, ಇಷ್ಟೊಂದು ಜೋರಾಗಿ ಕೂಗ್ತಾ ಇದ್ದೀರಾ ಅಂತ ಭಾಗ್ಯ ಕೇಳ್ತಾಳೆ. ಆಗ ಕಾಮತ್ ಅವರು, ಅಲ್ಲ ಮಾಡೋದೆಲ್ಲ ಮಾಡಿ ಏನೋ ಗೊತ್ತಿಲ್ದ ತರ ನಾಟಕ ಮಾಡ್ತೀಯಾ, ಪಾಪ ಈ ಮನುಷ್ಯ ಬಂದು ಎಲ್ಲ ನಿಜ ಹೇಳ್ದ ಸರಿ ಹೋಯ್ತು, ಇಲ್ಲ ಅಂದ್ರೆ ನನ್ ಮಗನ ಜೀವನನೇ ಹಾಳಾಗೋಗ್ತಿತ್ತು. ನಿನ್ನ ನೀನ್ ಏನ್ ಅನ್ಕೊಂಡಿದೀಯಾ, ನೀನ್ ಏನ್ ಮಾಡಿದ್ರು ಅದು ಸರಿ ಹೋಗುತ್ತೆ ಅಂತ ಅನ್ಕೊಂಡಿದೀಯಾ? ಸಾಕು ಇಷ್ಟ ದಿನ ಮಾಡಿದ್ದು ನೀನು, ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಈ ಮದುವೆನ ಆಗೋಕೆ ಬಿಡಲ್ಲ ಅಂತ ಕಾಮತ್ ಅವರು ಹೇಳಿಬಿಡ್ತಾರೆ. ಈ ವಿಷಯನ ಕೇಳಿ ಎಲ್ರಿಗೂ ಶಾಕ್ ಆಗ್ಬಿಡುತ್ತೆ. ಅಯ್ಯೋ ಏನಪ್ಪ ಇವ್ರು ಇಷ್ಟೊಂದೆಲ್ಲ ಮದುವೆನ ಕಷ್ಟಪಟ್ಟು ಮಾಡ್ತಾ ಇದೀವಿ, ಇವ್ರು ನೋಡಿದ್ರೆ ಈ ತರ ಹೇಳ್ತಾ ಇದ್ದಾರೆ ಅಂತ ಎಲ್ರು ಟೆನ್ಷನ್ ಮಾಡ್ಕೊಂಡು ನಿಂದಿರ್ತಾರೆ. ಆಗ ಭಾಗ್ಯ, ಈ ತಾಂಡವ್ರನ್ನ ನಾನು ಬಿಡಿಸ್ಲೇಬಾರ್ದಿತ್ತು, ಅವ್ರನ್ನ ಬಿಡಿಸಿದ್ದಕ್ಕೆ ಇಷ್ಟೆಲ್ಲ ರಾಮಾಯಣ ಅಂತ ಮನ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಕಾಮತ್ ಅವರು, ಅಲ್ಲಮ್ಮ ನೋಡ್ ಭಾಗ್ಯ, ಇವ್ನು ಹೇಳ್ತಾ ಇರೋದು ಸರಿಯಾಗೇ ಇದೆ, ನಿಮ್ ತಂಗಿನೇನಾದ್ರೂ ನನ್ ಮಗನ್ಗೆ ಮದುವೆ ಮಾಡಿದ್ರೆ ನನ್ ಮಗನ್ ಜೀವನ ಹಾಳಾಗೋಗುತ್ತೆ ಅಂತ ಹೇಳ್ತಾ ಇರುವಾಗ ಕುಸುಮ, ಏ ಮನೆ ಹಾಳ, ಏನೋ ಬಂದಿದೆ ನಿನಗೆ ದೊಡ್ಡ ರೋಗ, ಯಾಕೋ ಈ ತರ ಮಾಡ್ತಾ ಇದೀಯಾ, ಇದರಿಂದ ನಿನಗೇನೋ ಲಾಭ, ಮನುಷ್ಯತ್ವ ಏನಾದ್ರು ಇದೆಯಾ ನಿನಗೆ, ನಿನ್ನ ಮಗ ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ ಆಗ್ತಿದೆ ಅಂತ ಅಮ್ಮ ತಾಂಡವನ ಬೈತಾಳೆ. ಆಗ ಕಾಮತ್ ಅವರು, ಸರಿಯಪ್ಪ ನೀನ್ ಹೇಳಿದೆಲ್ಲ ಕರೆಕ್ಟ್ ಆಗೇ ಇದೆ, ಹೋಗು ನೀನೇ ಈ ಮದುವೆನ ನಿಲ್ಲಿಸ್ಬಿಡು, ಈ ಮದುವೆ ಮಾಡೋದು ನನ್ಗೂ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ತಾಂಡವ್ ತುಂಬಾನೇ ಖುಷಿಯಿಂದ ಡಾನ್ಸ್ ಮಾಡ್ಕೊಂಡು ಭಾಗ್ಯ ಮತ್ತು ಕುಸುಮನ್ ಮುಂದೆ ಹೋಗ್ತಾ ಇರ್ತಾನೆ. ಭಾಗ್ಯನಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಏನಪ್ಪ ಇವ್ರು ನಿಜವಾಗ್ಲೂ ಮದುವೆ ನಿಂದಿರ್ಸೇ ಬಿಟ್ರಾ ಏನೋ ಅಂತ ಏನೂ ಯೋಚನೆ ಮಾಡದೆ ಸುಮ್ನೆ ತಾಂಡವನೇ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ತಾಂಡವ್ ಹೋಗ್ತಾ ಇರೋದನ್ನ ನೋಡಿ ಕುಸುಮನು ತಾಂಡವ್ ಹತ್ರನೇ ಹೋಗ್ತಾ ಇರ್ತಾಳೆ. ಹಿಂದ್ಗಡೆಯಿಂದ ಹೋಗ್ತಾ ಇರುವಾಗ, ಏ ನಿಂತ್ಕೊಳ್ಳೋ ಮನೆ ಹಾಳ, ನಿಂತ್ಕೊಳ್ಳೋ ಅಂತ ಕುಸುಮ ಹೋಗ್ತಾ ಇರ್ತಾಳೆ. ಏನಮ್ಮ ನಿಂದು ಅಂತ ತಾಂಡವ್ ಕೇಳ್ತಾನೆ. ಆಗ ಕುಸುಮ, ಲೋ ದಯವಿಟ್ಟು ಅರ್ಥ ಮಾಡ್ಕೊಳ್ಳೋ, ಈ ತರ ಎಲ್ಲ ಮಾಡೋಕ್ ಹೋಗ್ಬೇಡ, ಏನೋ ಬಂದಿದೆ ನಿನಗ್ ದೊಡ್ಡ ರೋಗ, ನಿನಗ್ ಮನುಷ್ಯತ್ವ ಇದೆಯಾ, ನಿನ್ ಮಾನವೀಯತೆ ಇದೆಯಾ, ಯಾಕೋ ಈ ತರ ಮಾಡ್ತಾ ಇದೀಯಾ, ದಯವಿಟ್ಟು ಮಾಡ್ಬೇಡ ಕಣೋ, ಪಾಪ ಹುಡುಗಿ, ಅವಳಿಗೆ ಈ ತರ ಅನ್ಯಾಯ ಮಾಡ್ಬೇಡ ಕಣೋ, ಮದ್ವೆ ನಡೀಲಿ ಬಿಟ್ಬಿಡು ಅಂತ ಹೇಳಿದಾಗ, ಏನಮ್ಮ ನೀನು ಈ ತರ ಹೇಳ್ತಾ ಇದೀಯಾ, ಎಷ್ಟೇ ಆದ್ರೂ ನಿನ್ ಸೊಸೆ ಅಲ್ವಾ, ಅವಳನ್ನ ಹೇಗ್ ಬಿಟ್ಕೊಡ್ತೀಯ ನೀನು, ನೀನ್ ಏನ್ ಹೇಳಿದ್ರು ಈ ಮದುವೆನ ನಾನು ಖಂಡಿತ ನಿಲ್ಸೇ ನಿಲ್ಲಿಸ್ತೀನಿ, ಏನಾದ್ರೂ ಮಾಡ್ಕೊಳ್ಳಿ ಅಂತ ತಾಂಡವ್ ಹೇಳ್ತಾ ಇರ್ತಾನೆ. ಆಗ ಅಮ್ಮನಿಗೆ ತುಂಬಾನೇ ಸಿಟ್ಟು ಬಂದು, ಥೂ ನೀನೊಬ್ಬನ ಮನುಷ್ಯನಾ, ನೀನ್ ಎಂತವನು ಅಂತ ಗೊತ್ತಿದ್ದಿದ್ರೆ ನಿನ್ ಹೊಟ್ಟೆಲೆ ನಾನು ಸಾಯಿಸ್ಬಿಡ್ತಾ ಇದ್ದೆ, ನಿನ್ ತಾಯಿಯಾಗಿ ನಾನೊಂದ್ ಮಾತ್ ಕೇಳ್ತೀನಿ, ನಡ್ಸ್ಕೊಡ್ತೀಯಾ ಅಂತ ತಾಂಡವನ ಕೇಳ್ತಾಳೆ. ಆಗ ತಾಂಡವ್, ಅಷ್ಟೇನಾ, ಸರಿ ಸರಿ ಕೇಳು ಅಂತ ಹೇಳ್ತಾನೆ. ಆಗ ಕುಸುಮ ಕೈ ಮುಗಿದು, ದಯವಿಟ್ಟು ಈ ಮದ್ವೆನ ನಿಲ್ಲಿಸ್ಬೇಡ ಕಣೋ, ಈ ಮದುವೆ ಮಾಡೋಕೆ ಭಾಗ್ಯ ತುಂಬಾನೇ ಕಷ್ಟಪಟ್ಟಿದ್ದಾಳೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳೋ ಅಂತ ಹೇಳಿದಾಗ, ಸರಿ ಅಮ್ಮ, ಹಾಗಿದ್ರೆ ಮದ್ವೆನ ನಿಲ್ಸಲ್ಲ, ಆದ್ರೆ ಒಂದು ಕಂಡೀಷನ್ ಇದೆ. ಅದೇನಪ್ಪಾ ಅಂದ್ರೆ, ನೀನು ಅಪ್ಪ ಆ ಭಾಗ್ಯನ ಬಿಟ್ಟು ಬರಬೇಕು, ನನ್ನ ಹತ್ರನೇ ಇರ್ಬೇಕು, ಹೀಗಿದ್ರೆ ಮಾತ್ರ ನಾನು ಈ ಮದುವೆನ ನಿಲ್ಸಲ್ಲ, ಇಲ್ಲಾಂದ್ರೆ ನಾನು ನಿಲ್ಸೇ ನಿಲ್ಲಿಸ್ತೀನಿ ಅಂತ ಹೇಳ್ಬಿಡ್ತಾನೆ. ಆಗ ಕುಸುಮನ್ಗೆ ಏನು ಮಾತಾಡೋಕ್ಕಾಗದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾಳೆ. ಆಗ ತಾಂಡವ್, ಓ ಗೊತ್ತಾಯ್ತು ಬಿಡಮ್ಮ ನಿನ್ ಮನ್ಸಿನ ಮಾತು ಏನಂತ, ನೀನ್ ಯಾವತ್ತಿದ್ರು ಸೊಸೆನ ಹೇಗ್ ಬಿಟ್ಕೊಡ್ತೀಯ, ಹಾಗಿದ್ರೆ ಈ ಮದುವೆನ ನಾನು ನಿಲ್ಸೇ ನಿಲ್ಲಿಸ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಅಡಿಗೆ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಹತ್ರ ಬಂದು, ಏ ನಿಲ್ಲಿಸ್ರಪ್ಪ, ಇಲ್ಲಿ ಯಾವ್ದು ಮದ್ವೆ ನಡೆಯಲ್ಲ, ಸುಮ್ನೆ ಯಾಕೆ ಅಡಿಗೆ ಮಾಡಿ ನಿಮ್ ಕೆಲ್ಸನ ಹೆಚ್ಚಿಗೆ ಮಾಡ್ಕೋತೀರಾ, ಯಾಕೆ ಸುಮ್ನೆ ಟೈರ್ಡ್ ಆಗ್ತೀರಾ, ಬಿಟ್ಟೋಗ್ಬಿಡಿ ಅಂತ ಹೇಳಿದಾಗ ಯಾರು ಕೇರ್ ಮಾಡದೆ ತಮ್ಮ ಕೆಲ್ಸನ ತಾವು ಮಾಡ್ತಾ ಇರ್ತಾರೆ. ಮತ್ತೊಂದ್ ಕಡೆ ಡೆಕೋರೇಷನ್ಗೆ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಅವ್ರ ಹತ್ರ ಬಂದು ತಾಂಡವ್, ಏ ಇಲ್ಲೇನು ಕೆಲಸ ಮಾಡ್ತಾ ಇಲ್ಲ ಸಾರ್, ಸುಮ್ನೆ ಯಾಕೆ ನಿಮ್ ಟೈಮನ್ನ ವೇಸ್ಟ್ ಮಾಡ್ಕೋತೀರಾ, ಹೊರಟ್ಬಿಡಿ ಇಲ್ಲಿಂದ ಅಂತ ಹೇಳಿದಾಗ, ರೀ ಯಾಕ್ರಿ ತಲೆ ತಿಂತೀರಾ, ನಮ್ ಕೆಲಸ ನಮ್ಗೆ ಮಾಡೋಕ್ ಬಿಡಿ, ಆಗ್ಲೇ ತುಂಬಾನೇ ಟೈಮ್ ಆಗಿದೆ ಅಂತ ಅವರು ಏನು ಕೇರ್ ಮಾಡದ್ಲೆ ತಮ್ಮ ಕೆಲ್ಸನ ತಾವು ಮಾಡ್ತಾ ಇರ್ತಾರೆ. ಈ ಕಡೆ ತಾಂಡವ್ ಬೈಕೊಂಡು, ಅಲ್ಲ ಅಷ್ಟೊಂದೆಲ್ಲ ಹೇಳ್ತಾ ಇದ್ದೀನಿ, ಯಾರು ನನ್ನ ಮಾತನ್ನ ಲೆಕ್ಕಕ್ಕೆ ತಗೋತಾ ಇಲ್ಲ, ಏನ್ ಇವ್ರಿಗೆಲ್ಲ ನಾನು ಅಷ್ಟೊಂದು ಚೀಪ್ ಆಗೋದ್ನಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಕಾಮತ್ ಅವರು ಎದುರಿಗೆ ಬರ್ತಾರೆ. ಹಾಗೆ ಕಾಮತ್ತನ ಹಿಂದೆ ಎಲ್ರು ಬರ್ತಾ ಇರ್ತಾರೆ. ತಾಂಡವನ ನೋಡಿ, ಏನಪ್ಪಾ ಏನು ಮದುವೆ ನಿಂದಿರ್ಸಿದ್ಯಾ ಅಂತ ಕಾಮತ್ ಅವರು ಕೇಳ್ತಾರೆ. ಆಗ ತಾಂಡವ್, ಅಲ್ಲ ಸರ್, ಅವಾಗಿಂದ ಹೇಳ್ತಾ ಇದ್ದೀನಿ, ಯಾರು ನನ್ನ ಮಾತನ್ನ ನಂಬ್ತಾನೆ ಇಲ್ಲ, ಎಂತ ಜನನಪ್ಪ, ಒಳ್ಳೇದ್ ಹೇಳಿದ್ರೆ ಕೇಳೋದೇ ಇಲ್ಲ ಅಂತೀನಿ ಅಂತ ತಾಂಡವ್ ಹೇಳ್ತಾನೆ. ಆಗ ಕಾಮತ್ ಅವರು, ಅಲ್ಲಪ್ಪ ನೀನ್ ಯಾರು ಅಂತಾನೆ ಗೊತ್ತಿಲ್ಲ ಅವ್ರಿಗೆ, ನೀನೇನು ಅಂತಾನೆ ಗೊತ್ತಿಲ್ಲ, ಅಂಥದ್ರಲ್ಲಿ ಮದುವೆ ನಿಲ್ಸಕ್ ಹೋದ್ರೆ ಅವ್ರು ಹ್ಯಾಗ್ ನಿನ್ನ ನಂಬ್ತಾರೆ, ಅಂಥದ್ರಲ್ಲಿ ಭಾಗ್ಯ ಏನು ಎಂತು ಅಂತ ಎಂತ ಅಂತ ನನಗೆಲ್ಲ ಗೊತ್ತು, ಅಂಥದ್ರಲ್ಲಿ ನೀನ್ ಹೇಳಿದ್ದನ್ನ ನಾನ್ ನಂಬ್ತೀನಾ, ನೀನ್ ಹೇಗ್ ಅನ್ಕೊಂಡೆ ಅಂತ ತಾಂಡವ್ಗೆ ಹೇಳ್ಬಿಡ್ತಾರೆ. ತಾಂಡವ್ಗೆ ಶಾಕ್ ಆಗ್ಬಿಡುತ್ತೆ. ಏನಿವ್ರು ಅವಾಗ್ಲೇ ನೋಡಿದ್ರೆ ನಂಬ್ತೀನಿ, ಹೋಗ್ ಮದ್ವೆ ನಿಲ್ಸು ಅಂತ ಹೇಳಿದ್ರು, ಇವಾಗ ನೋಡಿದ್ರೆ ಈ ತರ ಹೇಳ್ತಾ ಇದಾರಲ್ಲ ಅಂತ ಅನ್ಕೋತಾ, ಏನ್ ಸರ್ ಏನಾಗಿದೆ ನಿಮಗೆ, ಅವಾಗ ನೋಡಿದ್ರೆ ಮದ್ವೆ ನಿಲ್ಸು ಅಂತ ಹೇಳಿದ್ರಿ, ಇವಾಗ ನೋಡಿದ್ರೆ ಈ ತರ ಹೇಳ್ತಾ ಇದ್ದೀರಾ ಅಂತ ತಾಂಡವ್ ಹೇಳ್ತಾನೆ. ಅಲ್ವೋ ಮನೆ ಹಾಳ, ಭಾಗ್ಯ ಏನು ಅಂತ ನನಗ್ ಗೊತ್ತಿಲ್ವಾ, ಅವಳ ಬಗ್ಗೆ ಇಲ್ಲದು ಸಲ್ಲದು ಹೇಳಿ ಅವಳಿಗೆ ಅವಮಾನ ಮಾಡಿ ಈ ಮದುವೆ ನಿಲ್ಸಕ್ಕಂತ ಬಂದಿದ್ಯಲ್ವಾ, ನಿನ್ ಇಂಟೆನ್ಷನ್ ಏನು ಅಂತ ನನ್ಗೆ ಗೊತ್ತಾಯ್ತು, ಆ ಭಾಗ್ಯ ಸರಿಯಾಗೇ ಮಾಡಿದಾಳೆ ಅಂತ ಹೇಳಿದಾಗ ತಾಂಡವ್ ಕೈ ಮುಗಿದು, ಅಯ್ಯೋ ಸರ್, ಅವಳನ್ನ ಅಷ್ಟು ಸಲೀಸಾಗಿ ನಂಬೋಕ್ ಹೋಗ್ಬೇಡಿ, ಅವಳು ದೊಡ್ಡ ಮನೆ ಹಾಳಿ, ನಾಟಕ ಮಾಡ್ಕೊಂಡು ಎಲ್ರ ಜೀವನನು ಹಾಳು ಮಾಡ್ಬಿಡ್ತಾಳೆ ಅಷ್ಟೇ. ನಮ್ಮ ಅಪ್ಪ ಅಮ್ಮನ ನನ್ನಿಂದ ದೂರ ಮಾಡಿದಾಳೆ. ಅವಳ ತಂಗಿನೂ ಅವ್ರ ಅಕ್ಕನ್ ತರಾನೇ ನಿಮ್ ಮನೆಗೆ ಮದ್ವೆ ಆಗಿ ಬಂದ್ಮೇಲೆ ನಿಮ್ನೆಲ್ಲ ಆಚೆ ಹಾಕ್ಬಿಡ್ತಾಳೆ ಅಂತ ಕೆಟ್ಟೋರು ಅವರು ಅಂತ ತಾಂಡವ್ ಹೇಳ್ತಾ ಇರುವಾಗ ಕಾಮತ್ ಅವರು ಪಟಾರನೆ ಹೊಡೆದು ಬಿಡ್ತಾರೆ. ಶಾಕಲ್ಲಿ, ಏನ್ ಸರ್ ಒಳ್ಳೇದ್ ಹೇಳಿದ್ರಿ ನನ್ ಮೇಲೆ ಕೈ ಮಾಡ್ತಾ ಇದ್ದೀರಾ, ನಿಮ್ಗೇನ್ ತಲೆಗೆಟ್ಟಿದೆಯಾ ಅಂತ ಹೇಳ್ತಾ ಇರುವಾಗ, ಏ ಮನೆ ಹಾಳ, ನಿಂಗೆ ಎಷ್ಟ್ ಹೇಳಿದ್ರು ಅರ್ಥ ಆಗಲ್ವಾ ಅಂತ ಇನ್ನೊಂದ್ಸಾರಿ ಪಟಾರನೆ ಹೊಡೆದ್ ಬಿಡ್ತಾನೆ ಕಾಮತ್. ಅಲ್ಲ ಸರ್, ಒಳ್ಳೇದ್ ಮಾಡಕ್ ಬಂದ್ರೆ ನನ್ ಮೇಲೆ ಕೈ ಮಾಡ್ತೀರಾ, ಚೆನ್ನಾಗಿರಲ್ಲ ನೋಡಿ ಅಂತ ಕಾಮತ್ ಅವ್ರಿಗೆ ಆವಾಜ್ ಹಾಕ್ತಾ ಇರ್ತಾನೆ. ಕಾಮತ್ ಅವ್ರಿಗೆ ಇನ್ನು ಸಿಟ್ಟು ಬಂದು ಇನ್ನೊಂದ್ ಎರಡು ಏಟ್ ಹಾಕಿ, ಯಾರಪ್ಪ ಅಲ್ಲಿ, ಬನ್ನಿ ಇಲ್ಲಿ, ಈ ಮನುಷ್ಯನ ಗೇಟಿಂದ ಆಚೆ ಹಾಕಿ ಅಂತ ಒಂದಿಬ್ಬರನ್ನ ಕರೆದು ತಾಂಡವನ ಆಚೆ ಹಾಕೋಕೆ ಹೇಳ್ತಾರೆ. ಆಗ ಆ ಇಬ್ರು ಮನುಷ್ಯರು ತಾಂಡವನ ಎತ್ಕೊಂಡೋಗಿ ಹೊರಗಡೆ ಬಿಸಾಕಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆ ಕಡೆಯಿಂದ ಆದಿ ಬರ್ತಾ ಇರ್ತಾನೆ. ಆದಿ ಇವ್ರ ನೋಡಿ, ಯಾರಿವ್ರು, ಇವ್ರನ್ನ ಆಚೆ ಹಾಕ್ತಾ ಇದ್ದಾರೆ ಅಂತ ಮನ್ಸಲ್ಲಿ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಈ ಕಡೆ ಒಬ್ಬ ಲೇಡಿ ಫಂಕ್ಷನ್ಗೆ ಅಂತ ಬಂದಿರ್ತಾಳೆ. ಅದೇ ಟೈಮ್ಗೆ ತಾಂಡವನ ನೋಡಿ, ಓ ಇವನ ಮತ್ತೇನ್ ಕಿತಾಪತಿ ಮಾಡಕ್ ಬಂದಿದ್ದಾನೋ ಏನೋ, ಮೋಸ್ಟ್ಲಿ ಮದುವೆ ನಿಲ್ಸೋಕೆ ಬಂದಿರ್ಬೋದು, ಇವನ್ ಕೆಲ್ಸಾನೇ ಇಷ್ಟ ಅಲ್ವಾ, ಭಾಗ್ಯ ಮೇಡಮ್ ಅವ್ರಿಗೆ ಕಷ್ಟ ಕೊಡೋದೇ ಇವನ್ ಕೆಲ್ಸ ಅಲ್ವಾ ಅಂತ ಬೈಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಆದಿ ತಾಂಡವನ ಎತ್ತಿ ಬಿಸಾಕ್ತವ್ರನ್ನ ಕಂಡು, ಏನಪ್ಪಾ ಯಾಕೆ ಅವ್ರನ್ನ ಆಚೆ ಹಾಕಿದ್ರಿ, ಅವ್ರೇನ್ ತಪ್ಪು ಮಾಡಿದ್ರು ಅಂತ ಕೇಳಿದಾಗ, ಏ ಅವ್ರು ಯಾರೋ ಕಿರಿಕ್ ಮನುಷ್ಯ ಸಾರ್, ಏನೋ ತಪ್ಪು ಮಾಡ್ದ ಅಂತ ಸಾರ್ ಅವ್ರನ್ನ ಆಚೆ ಹಾಕು ಅಂತ ಹೇಳಿದ್ರು ಅಂತ ಹೇಳಿದಾಗ, ಏನೋ ಕಿರಿಕ್ ಮನುಷ್ಯನ ಯಾರಿರ್ಬೋದು ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡಿರುವಾಗ ಆ ಲೇಡಿ, ಅವರ ತಾಂಡವ್ ಅಂತ ಭಾಗ್ಯ ಮೇಡಮ್ ಇದಾರಲ್ಲ ಅವ್ರ ಗಂಡ ಅವರು, ಅವ್ರದ್ದು ಬರೇ ಇದೆ ಕೆಲ್ಸ, ಹೇಗೋ ಭಾಗ್ಯ ಮೇಡಮ್ ಅವರು ದುಡಿದು ತಿಂತಾ ಇದ್ದಾರೆ ಅಂತದ್ರಲ್ಲಿ ಬಂದು ಅವರು ಹಾಳು ಮಾಡಿ ಅವ್ರಿಗೆ ಅವಮಾನ ಮಾಡ್ಬೇಕು ಅನ್ನೋದೇ ಅವ್ರ ಕೆಲ್ಸ, ಅವರು ಒಳ್ಳೆಯವರಲ್ಲ, ತುಂಬಾನೇ ಕೆಟ್ಟವರು ಅಂತ ಹೇಳ್ತಾ ಇರುವಾಗ, ಏನು ಭಾಗ್ಯನ ಗಂಡನ ಇಲ್ಲಿಗೆ ಯಾಕೆ ಬಂದಿದ್ದ ಅಂತ ಹೇಳಿದಾಗ, ಅದು ಮದುವೆ ನಿಲ್ಸಕ್ಕೆ ಅಂತ ಬಂದಿರ್ಬೋದು ಸಾರ್ ಅಂತ ಹೇಳ್ತಾಳೆ. ಏನು ಮದುವೆ ನಿಲ್ಸಕ್ ಬಂದಿದ್ನಾ? ಆಗ ಆ ಲೇಡಿ, ಹೌದು ಆದಿ ಸರ್ ಅಂತ ಹೇಳ್ತಾಳೆ. ಏನು ಆದಿನಾ, ನಾನು ಯಾರು ಅಂತ ನಿಮ್ಗೆ ಗೊತ್ತಾ ಅಂತ ಹೇಳಿದಾಗ, ಯಾಕೆ ಗೊತ್ತಿಲ್ಲ ಸರ್, ಇಡೀ ಸಿಟಿಲೇ ನೀವು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ, ನಿಮ್ಮ ಹೆಸರು ಯಾರಿಗೆ ಗೊತ್ತಿರಲ್ಲ ಅಂತ ಹೇಳ್ತಾಳೆ. ಸರ್ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ನೀವೇನ್ ಕೆಲಸ ಮಾಡ್ತಾ ಇದೀರಲ್ಲ ಅದೇ ಆಫೀಸಲ್ಲೇ ಮೇನ್ ಚೆಫ್ ಆಗಿ ಭಾಗ್ಯ ಮೇಡಮ್ ಅವರು ಕೆಲಸ ಮಾಡ್ತಾ ಇದ್ರು. ಆದ್ರೆ ಕನ್ನಿಕಾ ಅವ್ರು ಬಂದು ಅವ್ರನ್ನ ಆ ಕೆಲ್ಸದಿಂದ ತೆಗೆದು ಹಾಕ್ಬಿಟ್ರು. ತಮ್ಮ ಅಸಿಸ್ಟೆಂಟ್ಗೋಸ್ಕರ ತನ್ನ ಕೆಲ್ಸನೇ ಅವರು ರಿಸೈನ್ ಮಾಡಿ ಅಲ್ಲಿಂದ ಹೊರಟು ಬಿಟ್ರು. ತಮ್ಮಿಂದ ಇನ್ನೊಬ್ಬರಿಗೆ ಕೆಟ್ಟದಾಗತ್ತೆ ಅಂತ ಅಂದ್ರೆ ಭಾಗ್ಯ ಅವರು ಯಾವುದೇ ಕಾರಣಕ್ಕೂ ಅದನ್ನು ಒಪ್ಕೊಳ್ಳೋಂಗಿಲ್ಲ, ಅವರು ತುಂಬಾನೇ ಒಳ್ಳೆಯವರು ಸಾರ್ ಅಂತ ಹೇಳಿದಾಗ, ಏನು ಭಾಗ್ಯ ಆ ತರ ಮಾಡಿದ್ಲಾ, ಇನ್ನೊಬ್ಬರಿಗೋಸ್ಕರ ತನ್ನ ಕೆಲ್ಸನ ತಾನು ಬಿಟ್ಕೊಟ್ಲಾ ಅಂತ ಹೇಳ್ತಾ ಇರುವಾಗ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.